ಈಗ ನಮ್ಮ ಜೊತೆ ಬಸವನಗುಡಿ ದೊಡ್ಡ ಗಣಪತಿ ಟೆಂಪಲ್ ನ ವ್ಯವಸ್ಥಾಪಕರು ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ, ಏನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಅಂತ ಕೇಳೋಣ. ಸರ್ ನಮಸ್ಕಾರ.
ಮೇಡಮ್, ನಾನು ಶ್ರೀನಿವಾಸ್ ಅಂತ ನನ್ನ ಹೆಸರು. ಈ ದೊಡ್ಡಗಣಪತಿ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ. ಈ ದಿನ ಬೆಳಗ್ಗೆ 3 ಗಂಟೆಗೆ ಅಭಿಷೇಕ ಆರಂಭ ಆಯಿತು. ಸುಮಾರು 1000ಕ್ಕೂ ಅಧಿಕ ಲೀಟ್ರ್ ಹಾಲಿನ ಅಭಿಷೇಕ, ಮತ್ತು 100 kg ಜೇನುತುಪ್ಪ, 100 kg ಸಕ್ಕರೆ, ಆಮೇಲೆ 500 kg ಮೊಸರು, ಇಷ್ಟೆಲ್ಲ ಆಗಿದೆ. ಮಹಾಮಂಗಳಾರತಿ 6 ಗಂಟೆಗೆಲ್ಲ ಮುಗಿದು ಬೆಳಗ್ಗೆಯಿಂದ ಹತ್ರ ಹತ್ರ ಈಗಾಗಲೇ ಒಂದು 25,000 ಜನಕ್ಕೂ ಅಧಿಕ ಭಕ್ತಾದಿಗಳು ದರ್ಶನ ಮಾಡಿದ್ದಾರೆ ಬೆಳಗ್ಗೆ. ಈ ವರ್ಷ ಮಳೆ ಚೆನ್ನಾಗಾಗಿದೆ, ಜಲಾಶಯಗಳೆಲ್ಲ ತುಂಬಿದೆ. ಈ ನಾಡು ಸಮೃದ್ಧಿಯಾಗಿರಲಿ ಅಂದ್ಬಿಟ್ಟು ನಾವು ಬೆಳಗ್ಗೆ ಈ ದೊಡ್ಡ ಗಣಪತಿಗೆ ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸುತ್ತಾ, ಈ ನಾಡಿನ ಒಳಿತಿಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಾ ಪೂಜೆ ಮಾಡಿದ್ವಿ ಇವತ್ತು. ಈಗಾಗಲೇ ಹೋದ ವರ್ಷ 1 ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಬಂದಿದ್ರು. ಈ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತ ನಿರೀಕ್ಷೆ ಇದೆ. 1ರಿಂದ 1.5 ಲಕ್ಷ ಜನ ಹೆಚ್ಚಿಗೆ ಬರ್ಬೋದು ಈ ವರ್ಷ ಭಕ್ತಾದಿಗಳು. ಆಮೇಲೆ ಇನ್ನೊಂದು ನಮ್ಮ ದೇವಸ್ಥಾನದಲ್ಲಿ ವಿಶೇಷ, ಪ್ರತಿ ವರ್ಷ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 11:30 12 ಗಂಟೆ ತನಕ ನಿರಂತರವಾಗಿ ಭಕ್ತಾದಿಗಳಿಗೆ ಪ್ರಸಾದ ಸೇವೆ ಇರುತ್ತೆ. ಇಲ್ಲಿ ಪ್ರಸಾದ ಸೇವೆ ಮಾಡ್ತಕ್ಕಂಥದ್ದು ಒಂದು ವಿಶೇಷ. ಸಾಕಷ್ಟು ವರ್ಷಗಳಿಂದ ಇಲ್ಲಿ ಭಕ್ತಾದಿಗಳು ಅವ್ರದ್ದೇ ಆದ ಕೆಲವು ಪ್ರಸಾದಗಳನ್ನ ಇಲ್ಲಿ ವಿತರಣೆ ಮಾಡ್ತಾರೆ. 11:30 12 ಗಂಟೆ ರಾತ್ರಿ ತನಕ ಇಲ್ಲಿ ಪ್ರಸಾದ ನಿರಂತರವಾಗಿ ಕೊಡ್ತೀವಿ ನಾವು. ಇವತ್ತು ನಮ್ಮ ಗಣಪತಿ ಹಬ್ಬ ಆಗಿ ನಾಳೆ ಮಾರನೇ ದಿನ ಸಂಜೆ 6 ಗಂಟೆಗೆ ಮಲ್ಲಿಗೆ ಹೂವಿನ ಪಲ್ಲಕ್ಕಿ, ಗಣಪತಿ ಇದು ಈಶ್ವರ ಪಾರ್ವತಿ ಸಮೇತ ಗಣಪತಿ ಇದು ಮಲ್ಲಿಗೆ ಹೂವಿನ ಇದು ಪಲ್ಲಕ್ಕಿ. ಆ ಪಲ್ಲಕ್ಕಿ ಸುಮಾರು ಒಂದು 3 ಕಿಲೋಮೀಟರ್ ಅಷ್ಟು ಹೋಗಿ ಬರುತ್ತೆ.
ಎಷ್ಟೊತ್ತಿಗಿದೆ ಸರ್ ನಾಳೆ?
ನಾಳೆ ಸಂಜೆ 6 ಗಂಟೆಗೆ. ಹೌದು,
ಈಗ ಬೆಳಗ್ಗೆಯಿಂದ 3 ಗಂಟೆಯಿಂದ ಬಂದಿದ್ದಾರೆ ಅಂತ ಪೂಜೆಗಳೆಲ್ಲ ಸ್ಟಾರ್ಟ್ ಆಗಿದೆ. ಇದುವರೆಗೂ ಒಂದು ಎಷ್ಟು ಜನ ಭಕ್ತಾದಿಗಳು ಬಂದಿರಬಹುದು?
ಒಂದು 25,000ಕ್ಕೂ ಅಧಿಕ ಬಂದಿದ್ದಾರೆ ಈಗಾಗಲೇ.
ಬೆಳಗಿಂದನೂ ಪ್ರಸಾದ ವಿತರಣೆ ಆಗ್ತಾ ಇದೆಯಾ?
6 ಗಂಟೆಯಿಂದ ನಿರಂತರವಾಗಿ ಪ್ರಸಾದಮ್ಮ. ನಮ್ಮ ದೇವಸ್ಥಾನದಲ್ಲಿ ಒಂಥರ ಪ್ರಸಾದ ಅಲ್ಲ, ಪ್ರತಿ ಗಣಪತಿ ಹಬ್ಬದ ದಿವಸ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 12 ಗಂಟೆ ತನಕ ಒಂದು ಸುಮಾರು 6-7 ಥರ ಪ್ರಸಾದ ನಿರಂತರವಾಗಿ ಕೊಡ್ತೀವಿ.
ಭಕ್ತಾದಿಗಳಿಗೆ ಮತ್ತೇನೆಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಲಾಗಿದೆ ಇಲ್ಲಿ?
ಭಕ್ತಾದಿಗಳು ಇವಾಗಲೇ ಆರಾಮಾಗಿ ಅವರು ಸರತಿ ಸಾಲಿನಲ್ಲಿ ಬರ್ತಾ ಇದ್ದಾರೆ, ಯಾವುದೇ ತೊಂದರೆ ಇಲ್ಲ. ಎಲ್ಲ ಸಾಲಿನಲ್ಲಿ ಬರೋದಕ್ಕೆ ನಾವೆಲ್ಲ ವ್ಯವಸ್ಥೆ ಕಲ್ಪಿಸಿದ್ದೀವಿ. ಆಮೇಲೆ ಹೊರಗಡೆ ಅಭಿಷೇಕ ಪ್ರಸಾದ ಕೊಡ್ತಾ ಇದ್ದಾರೆ ಅಭಿಷೇಕ ಮಾಡೋರಿಗೆ. ಯಾವುದೇ ಗೊಂದಲ ಆಗಿಲ್ಲ ಇದುವರೆಗೂ. ಗೊಂದಲ ಆಗುವಂಥ ಇದು ಪ್ರಮೇಯ ಇಲ್ಲ, ಯಾಕಂದ್ರೆ ಎಲ್ಲ ಥರ ವ್ಯವಸ್ಥೆ ಭಕ್ತಾದಿಗಳು ನಾವು ಮಾಡಿಕೊಟ್ಟಿದ್ವಿ.
ವ್ಯಾಲೆಂಟಿಯರ್ಸ್ನೆಲ್ಲ ನೀವು ಸೆಟ್ ಮಾಡಿದ್ದೀರಿ?
ಖಂಡಿತಮ್ಮ, ಖಂಡಿತ ವಾಲಂಟಿಯರ್ಸ್ ಇದ್ದಾರೆ. ಜಸ್ಟ್ ಇವಾಗ ಅವರೆಲ್ಲ ಇದಕ್ಕೆ ಹೋದ್ರು, ಬ್ರೇಕ್ಫಾಸ್ಟ್ಗೆ ಹೋದ್ರು, ಬರ್ತಾರೆ ಇವಾಗ.
ಈ ಗಣಪತಿ ಹಬ್ಬ ಇವತ್ತಿನ ವಿಶೇಷವಾಗಿ ಗಣಪತಿಗೆ ಏನೆಲ್ಲ ಸೇವೆ ಸಲ್ಲಿಸ್ತಾ ಇದ್ದೀರಾ?
ಇವಾಗ ಇವತ್ತು ಗಣಪತಿಗೆ ಬೇರೆ ಏನ್ ಸೇವೆ ಇಲ್ಲಮ್ಮ, ಬರೀ ಭಕ್ತಾದಿಗಳಿಗೆ ಮೀಸಲು ಇವತ್ತು ಗಣಪತಿ. ಭಕ್ತಾದಿಗಳಿಗೆ ದರ್ಶನಕ್ಕೆ ಮಾತ್ರ ಮೀಸಲು ಅಷ್ಟೇ, ಬೇರೆ ಯಾವ ಸೇವೆನೂ ಇಲ್ಲ. ಬೆಳಗ್ಗೆನೆ ಎಲ್ಲ ಸೇವೆ ಆಗೋಯ್ತು 6 ಗಂಟೆ ಒಳಗಡೆ ದರ್ಶನ ಮಾತ್ರ.
ಈಗ ದರ್ಶನ
ಯಾಕಂದ್ರೆ ವರ್ಷಕ್ಕೆ ಗಣಪತಿ ಹಬ್ಬ ಒಂದ್ ದಿವಸ ಇಲ್ಲೇ ದೂರ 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 ದೂರಗಳಿಂದೆಲ್ಲ ಬರ್ತಾರೆ ದರ್ಶನಕ್ಕೆ. ಅವ್ರಿಗೆ ಇದು ಮೀಸಲು, ಭಕ್ತಾದಿಗಳಿಗೆ ಮೀಸಲು ಈ ದಿನ. ಅದರಿಂದ.
ನೋಡಿದ್ರಲ್ಲ, ಇದಾಗಿತ್ತು ವ್ಯವಸ್ಥಾಪಕ ಶ್ರೀನಿವಾಸ್ ಅವರ ಮಾತುಗಳು. ಕ್ಯಾಮರಾಮನ್ ಪ್ರೀತಮ್ ಜೊತೆ ನಾನು ನಿಸರ್ಗ, Vishwavani TV special.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.